ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಏನು ನಿಮ್ಮ ಒಂದು ಶಾಪನ್ನ ಭಾಳ ದಿನದಿಂದ ನೋಡ್ತಾ ಇದ್ದೀನಿ. ಆ ಒಂದು ಫಸ್ಟ್ ಕ್ರೈ ಅಂತ ಒಂದು ಇಂಗ್ಲೀಷ್ ಹೆಸರು ಇಕ್ಕಿದ್ದೀರಾ ಸರ್. ಏನಕ್ಕೆ ಸರ್ ಫಸ್ಟ್ ಕ್ರೈ ಅಂತ ಇಂಗ್ಲೀಷ್ ಹೆಸರು ಇಕ್ಕಿದ್ದೀರಾ? ಆದರೆ ಕನ್ನಡದ ಯಾವ್ದಾದ್ರು ಹೆಸರು ಇಡ್ಬೋದಿತ್ತಲ್ಲ.
ಸರ್, ಇದು ಪ್ರೈವೇಟ್ ಮಲ್ಟಿನ್ಯಾಷನಲ್ ಕಂಪ್ನಿ ಆಗಿರುತ್ತೆ ಸರ್ ಫಸ್ಟ್ ಕ್ರೈ ಅಂತ.
ಹಾಂ
ನಾವು ಫಸ್ಟ್ ಕ್ರೈ ಅಂತ ಅಂದರೆ sir, zero to six month six years ಮಕ್ಕಳು ತನಕ ಏನೇನು ನೆಸೆಸರಿ ಪ್ರಾಡಕ್ಟ್ಸ್ ಬೇಕಾಗುತ್ತೆ, ಕ್ಲಾತಿಂಗ್ ಆಗಿರ್ಬೋದು, ಫುಟ್ವೇರ್ ಆಗಿರ್ಬೋದು, ಡೈಪರಿಂಗ್ಸ್ ಆಗಿರ್ಬೋದು, ಪ್ರತಿಯೊಂದು ಐಟಮ್ ನಮ್ಮ ಹತ್ರ ಸಿಗುತ್ತೆ ಸರ್.
ಹ್ಞೂ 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 ಹ್ಞೂ
ಒಂದು ತೊಟ್ಲಾಗಿರ್ಬೋದು, ಒಂದು ಮಗುಗೆ ಏನೇನು ಬೇಕು, ಟವಲ್ಸು, ಸ್ವಿಮ್ ವೇರ್ಸ್ ಆಗಿರ್ಬೋದು, ಸ್ವೆಟರ್ಸ್ಗಳಾಗಿರ್ಬೋದು, ಡೈಲಿ ವೇರ್ಸ್ ಕ್ಲಾತಿಂಗ್ಸ್ ಆಗಿರ್ಬೋದು, ಅಥವಾ ಒಕೇಶನ್ಸ್ ವೇರ್ ಕ್ಲಾತಿಂಗ್ಸ್ ಆಗಿರ್ಬೋದು, ಹಬ್ಬಕ್ಕೆ ಯೂಸ್ ಮಾಡುವಂಥದ್ದು, ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಪ್ರತಿಯೊಂದು ಸಿಗುತ್ತೆ.
ಹ್ಞೂ ಹ್ಞೂ
ಜೊತೆಗೆ ಮೇಲ್ಗಡೆ ಎಲ್ಲ ಸರ್ ನಮ್ಮ ಹತ್ರ ಬೇಬಿ ಗೇರ್ಸ್ ಅಂತ ಬರುತ್ತೆ
ಸರ್, ಏನು ಒಂದು ಈ ಒಂದು ಅಂಗಡಿಯನ್ನು ನೀವು ಬೆಂಗಳೂರು, ಮೈಸೂರು ಅಥವಾ ಯಾವ್ದಾರ ಒಂದು ಮಂಡ್ಯ ಒಂದು ದೊಡ್ಡ ನಗರಗಳಲ್ಲಿ ತೆರಿಬೋದಿತ್ತು. ಈ ನಮ್ಮ ತಾಲೂಕಲ್ಲಿ ಒಂದು ತೆರೆದಿದ್ದೀರಾ, ಏನು ಇದರ ಹಿಂದಿರುವಂಥ ಒಂದು ಇಂಟೆನ್ಷನ್ ಸರ್?
ಸರ್. ಇದು ನಂಗೊಂದು ಅಪರ್ಚುನಿಟಿ ಸಿಕ್ಕಿದಾಗ ಫಸ್ಟು ನನ್ನ ಮೈಂಡ್ ಮೈಂಡ್ ಸೆಟಿಗೆ ಬಂದಿದ್ದು ಬೆಂಗಳೂರು, ಮೈಸೂರು ಅಂತ ಸಿಟಿಗಳು ಬರಲಿಲ್ಲ ಸರ್.
ಹ್ಞೂ
ಯಾಕೆಂದರೆ ನಾನು ಸ್ವಂತ ಮಳವಳ್ಳಿಯವನಾಗಿದ್ಕೊಂಡು ನಮ್ಮ ಟೈರ್ ತ್ರೀ ಸಿಟಿಲಿ ಯಾವುದೇ ರೀತಿ ಈ ಥರ ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪ್ನೀಸ್ಗಳು ಇರಲಿಲ್ಲ, ಈ ಥರ ಬ್ರ್ಯಾಂಡ್ ಇರಲಿಲ್ಲ. ಫಸ್ಟ್ ಕ್ರೈ ಅನ್ನೋ ಬ್ರ್ಯಾಂಡ್ ಟೈರ್ ತ್ರೀ ಸಿಟಿಲಿ ಫಸ್ಟು ಸಿಟಿಯಾಗಿ ಓಪನ್ ಆಗಿರೋದು ಮಳವಳ್ಳಿಲಿ ಸರ್. ಅದೊಂದು ಪ್ರೌಡ್ನೆಸ್ ಮಾಡಬೇಕು ಅಂತ ನಾವು ಮಳವಳ್ಳಿಲಿ ಓಪನ್ ಮಾಡಿದ್ದೀವಿ ಸರ್.
ಹೇಳಿ ಸರ್, ಈ ಸ್ಲಿಪ್ಪರ್ಸ್ ಎಲ್ಲ ಕೂಡ ಒಂದು ಅಂತಾರಾಷ್ಟ್ರೀಯ ಗುಣಮಟ್ಟದ ಇರುವಂಥ ಸ್ಲಿಪ್ಪರ್ಸ್ ಅವೆಲ್ಲ?
ಹೌದು ಸರ್, ಎಲ್ಲ I S I certified ಆಗಿರುತ್ತೆ. ಮತ್ತೆ ನಮ್ಮದು ಬ್ರ್ಯಾಂಡು ಫಸ್ಟ್ ಆಫ್ ಆಲ್ ಏನಾಗಿದೆ ಅಂತಂದರೆ ಬೇಬಿಯಾಗ್ ಅಂತ ಬ್ರ್ಯಾಂಡ್ ಸಿಗುತ್ತೆ, ಕ್ಯೂಟ್ ವರ್ಕ್ ಅಂತ ಬ್ರ್ಯಾಂಡ್ ಸಿಗುತ್ತೆ ಫುಟ್ವೇರ್ಸಲ್ಲಿ. ಅದೆಲ್ಲ ಫುಲ್ಲಿ ಟೆಸ್ಟೆಡ್ ಆಗಿ ಬಂದಿರುತ್ತೆ ಸರ್. ಮಕ್ಳಿಗೆ ಇಚ್ಚಿಂಗ್ ಆಗೋದು, ಬೇರೆ ಥರ ಲೈಕ್ ಹಾಕೊಂಡಾಗ ಹಿಂದ್ಗಡೆ ಚರ್ಮ ಎಲ್ಲ ಕಟ ಆ ಥರ ಎಲ್ಲ ಏನೂ ಆಗೋದಿಲ್ಲ ಸರ್.
ಹಾಂ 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 ಅಂದರೆ ಔಷಧಿಗಳಿಗೆ ಯಾವ ಥರ ಕ್ಲಿನಿಕಲ್ ಟ್ರಯಲ್ ಅಂತ ಇರುತ್ತೋ ಇದನ್ನು. ಹಾಂ ಹಾಂ ಹಾಂ
ಅದೇ ಥರ ಬಟ್ಟೆಗಳಿಗೂ ಅಷ್ಟೇ ಸರ್. ನಮ್ದೆಲ್ಲ ಪ್ಯೂರ್ ಕಾಟನ್ ಬಟ್ಟೆ ಆಗಿರುತ್ತೆ.
ಹ್ಞೂ
ಅದೇ ರೀತಿ ಎಲ್ಲನೂ ಟೆಸ್ಟೆಡ್ ಆಗಿ ನಮ್ಮ ಲ್ಯಾಬ್ಸಲ್ಲಿ ಆಮೇಲೆ then produce ಆಗೋದು ಸರ್.
ಹ್ಞೂ ಹ್ಞೂ
ಯಾವುದೇ ರೀತಿ ಅಷ್ಟೇ ಬ್ರ್ಯಾಂಡ್ ಕ್ವಾಲಿಟಿ ಮಾತ್ರ ಯಾವುದೇ ರೀತಿ ಕಾಂಪ್ರಮೈಸಸ್ ಇರಲ್ಲ ಸರ್. ಒಂದು ಸತಿ ಬ್ರ್ಯಾಂಡ್ನ ಯೂಸ್ ಮಾಡಿದವರು ಬೇರೆ ಬ್ರ್ಯಾಂಡ್ ಶಿಫ್ಟ್ ಆಗೋದಕ್ಕೆ ಯೂ ಯಾರೂ ಇಷ್ಟಪಡೋದಿಲ್ಲ ಸರ್. ನಮ್ಮ ಕ ನಮಗೂ ಇಲ್ಲಿ ಓಪನ್ ಮಾಡೋದಾದ್ಮೇಲೆ ಗೊತ್ತಾಯಿತು, ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಜನ ಫಸ್ಟ್ ಕ್ರೈ ಬ್ರ್ಯಾಂಡ್ ಬೇಬಿಯಾಗ್ನ ಯೂಸ್ ಮಾಡ್ತಾ ಇದ್ದಾರೆ, ಅದೇ ಬಟ್ಟೆಗಳು ಯೂಸ್ ಮಾಡ್ತಾ ಇದ್ದಾರೆ ಅಂತ. ಬಟ್ ಇನ್ನೂ ತುಂಬ ಹಳ್ಳಿ ಕಡೆ ಎಲ್ಲ ತುಂಬ ಇದಾಗಿ ಪ್ರಚಾರ ಆಗಬೇಕು, ಕಸ್ಟಮರ್ಸ್ಗೆ ಗೊತ್ತಾಗಬೇಕು ಅನ್ನೋದು ನಮ್ಮ ಆಸೆ. ಬನ್ನಿ ಸರ್, ಮೇಲ್ಗಡೆನೂ ಇನ್ನೂ ಸೆವೆನ್ ಟು ಏಟ್ ಕ್ಯಾಟಗರೀಸ್ ಇದೆ, ಅದೇನು ಅಂತ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ.
ಮೇಲ್ಗಡೆ ಸರ್ ಫಸ್ಟು ನರ್ಸರಿ ಬರುತ್ತೆ, ನರ್ಸರಿ ಬರುತ್ತೆ ಸರ್. ಇಲ್ಲಿ ಮಗುಗೆ ಪಿಲ್ಲೋ, ನೆಕ್ ಪಿಲ್ಲೋಸು, ಆಮೇಲೆ ಹೆಡ್ ಪಿಲ್ಲೋಸು ಮತ್ತು ಟವಲ್ಸು ಅದೆಲ್ಲ ಸಿಗುತ್ತೆ. ಮಗು ಆ ಕಡೆ ಈ ಕಡೆ ಜರುಗಬಾರ್ದು ಅಂತ ಬೋಲ್ಸ್ಟರ್ಸ್ ಅಂತ ಯೂಸ್ ಮಾಡ್ತಾರೆ, ಅಂದರೆ ದಿಂಬು ಅಂತ, ಆ ಥರ ದಿಂಬು. ಮತ್ತು ಮಗು ಕ್ಯಾರಿ ಮಾಡೋದಕ್ಕೆಲ್ಲ ಬೆಡ್ಶೀಟು, ಬ್ಲ್ಯಾಂಕೆಟ್ಸ್ಗಳು ಪ್ರತಿಯೊಂದು ಎಲ್ಲ ಸಿಗುತ್ತೆ ಸರ್. ಇದೆಲ್ಲ ಮಗು ಕ್ಯಾರಿ ಮಾಡೋದಕ್ಕೆ. ಜೊತೆ ಇದೆಲ್ಲ ಬೆಡ್ ಸ್ಪ್ರೆಡ್ಸ್ಗಳು ಎಲ್ಲ ಪ್ರೀಮಿಯಂ ಮೆಟೀರಿಯಲ್ಸ್ ಆಗಿರುತ್ತೆ ಸರ್. ಡಿಸ್ಕೌಂಟ್ಸು ಇರುತ್ತೆ ತುಂಬ. ಆಮೇಲೆ ಡೈಪರ್ಸ್ ಸರ್, ಇದೆಲ್ಲ ಡೈಪರ್ಸ್ ಎಲ್ಲ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಡಿಸ್ಕೌಂಟ್ಸ್ ಇರುತ್ತೆ. ಇದು ಬೇಬಿಗೆ ಅಂತ ನಮ್ಮದೇ ಓನ್ ಬ್ರ್ಯಾಂಡು. ಆಮೇಲೆ ಮ್ಯಾಟ್ರಸ್ ಪ್ರೊಟೆಕ್ಟರ್ಸು. ಆಮೇಲೆ ಇದನ್ನು ಕನ್ನಡದಲ್ಲಿ ಇದಂತ ಹೇಳ್ತಾರಲ್ಲ ಮಾಮೂಲಿ ಕಚ್ಚೆ ಅಂತ, ಆ ಥರ ಎಲ್ಲ ಸಿಗತ್ತೆ.
ಹ್ಞೂ ಹ್ಞೂ
ವೆಟ್ ವೈಪ್ಸು, nail cutters, ಪ್ಯೂರ್ ಕಾಟನ್ ಆಗಿರುತ್ತೆ ಸರ್.
ಸರ್, ಇವೆಲ್ಲ materials ಎಲ್ಲ ಕಾಟನ್ ಸರ್, ಕಾಟನ್ ಇದು? ಹ್ಞೂ
ಮೆಟೀರಿಯಲ್ಸ್ ಎಲ್ಲ ಪ್ಯೂರ್ ಕಾಟನ್ ಆಗಿರುತ್ತೆ. ಜೊತೆಗೆ ನೈಲ್ ಕಟರ್ಸು, ಆಮೇಲೆ ಇದೆಲ್ಲ ಫಿಂಗರ್ ಬ್ರಷ್ ಅಂತ ಕರೀತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಮಕ್ಕಳು ಅಲ್ಲೆಲ್ಲ ಬರೋದಕ್ಕೆಲ್ಲ ಹೆಲ್ಪ್ ಮಾಡುತ್ತೆ. ಕೈಯಲ್ಲಿ ಮಕ್ಕಳು ಕಲ್ಲು ಅಜ್ಜು ಹಲ್ಲುಜ್ಜಕ್ ಬರೋದಿಲ್ಲ, ಬ್ರಷ್ ಕೊಟ್ರೆ ಬ್ರಷ್ ಉಜ್ಜಕ್ ಬರಲ್ಲ. ಹಾಗಾಗಿ ಮಕ್ಕಳದು ಇದರಲ್ಲಿ ನಾಲ್ಗೆಯಲ್ಲಿ ಏನಾಗಿರುತ್ತೆ, ಒಂದು ಫೈವ್ ಡೇಸ್ ಸಿಕ್ಸ್ ಡೇಸ್ ಹಂಗೆ ಬಿಟ್ಬಿಟ್ಟಿರ್ತಾರೆ. ಡೈಲಿ ಸ್ನಾನ ಮಾಡಿಸ್ಬೇಕಾದ್ರೆ ಕೈಯಲ್ಲಿ ಹೋಗಿ ಅಷ್ಟು ಹೋಗಲ್ಲ. ಆ ಥರ ಫಿಂಗರ್ ಬ್ರಷಸ್ ಎಲ್ಲ ಯೂಸ್ ಮಾಡಿ ಅದೆಲ್ಲ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಎಲ್ಲ ಪ್ರತಿಯೊಂದು ಟೂತ್ ಪೇಸ್ಟಿಂದ ಹಿಡಿದು ನೆಲ ಒರೆಸೋ ಡಿಟರ್ಜೆಂಟ್ಸು, ಲ್ಯಾಂಡ್ರಿ ಡಿಟರ್ಜೆಂಟ್ಸು, ಫ್ಲೋರ್ ಕ್ಲೀನಿಂಗ್ಸು ಪ್ರತಿಯೊಂದು ಸಿಗುತ್ತೆ ಸರ್.
ಹ್ಞೂ ಹ್ಞೂ
ಇದೆಲ್ಲ ಟಾಯ್ಸ್ ಸೆಕ್ಷನ್ ಆಗಿರುತ್ತೆ ಸರ್. ಟಾಯ್ಸಲ್ಲಿ ರ್ಯಾಟಲ್ಸ್ಗಳು, ಅಂದರೆ ಲ್ಯಾಟಲ್ಸ್ ಅಂದರೆ ಗಿಲ್ಕಿಗಳು, ಬೇರೆ ಬೇರೆ ಕಾರು, ಸ್ಕೂಟರ್ಸು. ಆಮೇಲೆ ಇದರಲ್ಲಿ ವೆರೈಟೀಸ್ ಏನಂತಂದರೆ ಬ್ಯಾಟ್ರಿ ಆಪ್ರೇಟರ್ಸ್ ಐಟಮ್ಸ್ ಇರುತ್ತೆ, ಒಂದೊಂದು ಶೆಲ್ ಆಪ್ರೇಟೆಡ್ ಐಟಮ್ಸ್ ಇರುತ್ತೆ, ರಿಮೋಟ್ ಕಾರ್ಸ್ಗಳು. ಆಮೇಲೆ ಇದೆಲ್ಲ ಬುಕ್ಸ್ ಇರುತ್ತೆ ಸರ್. ಬುಕ್ ಸೆಕ್ಷನ್ಸಲ್ಲಿ ಬುಕ್ಸ್ ಇದೆ, ಲರ್ನಿಂಗ್ ಬುಕ್ಸ್ ಇರುತ್ತೆ, ಮ್ಯಾಟ್ಸ್ ಇರುತ್ತೆ, ಪಾಪುಗೆ ಪ್ಲೇ ಮ್ಯಾಟ್ಸ್ ಇರುತ್ತೆ, ಎಲ್ಲ ಇರುತ್ತೆ. ನಮ್ಮ ಹತ್ರ ಈ ಟ್ರೈಸೈಕಲ್ಸು ಇದೆಲ್ಲ twenty thirty forty fifty percent ಗಂಟ ಆಫರ್ಸ್ ನಡೀತಾ ಇರುತ್ತೆ ಆಲ್ವೇಸ್. ನಮ್ಮಲ್ಲಿ ಇದೊಂದು ಏನು ಉದ್ದೇಶ ವಿಶೇಷ ಅಂತಂದ್ರೆ ಸರ್, ಬೆಳಿಗ್ಗೆ ಅಂದರೆ ನೈನ್ ಟು ಟ್ವೆಲ್ ಯಾವ ಹೆವಿ ಜಾಸ್ತಿ ಡಿಸ್ಕೌಂಟ್ಸ್ ಇರುತ್ತೆ. Why because ಎಲ್ಲ ಏನು ಮಾಡ್ತಾರೆ, ಪೀಕ್ ಸ ಪೀಕ್ ಟೈಮಲ್ಲಿ ಕಸ್ಟಮರ್ಸ್ ಬಂದೇ ಬರ್ತಾರೆ ಅಂತ ಗೊತ್ತು. ಹತ್ತು ಜನದಲ್ಲಿ ಇಬ್ರು ಮೂರು ಜನ ವಾಪಸ್ ಹೋದ್ರು ಇನ್ನು ಏಳು ಜನ ಪರ್ಚೇಸ್ ಮಾಡ್ತಾರೆ ಅಂತ ಗೊತ್ತು, ಅಥವಾ ಐದು ಜನ ಪರ್ಚೇಸ್ ಮಾಡ್ತಾರೆ ಅಂತ ಗೊತ್ತು. ಹಾಗಾಗಿ ಆಫರ್ಸ್ನ ಬೆಳಿಗ್ಗೆ ಟೈಮ್ ಜಾಸ್ತಿ ಕೊಟ್ಟಿರ್ತಾರೆ. ಆ ಟೈಮಲ್ಲಿ ಬಂದು ನಮ್ಮ ಗ್ರಾಹಕರುಗಳಿಗೆ ಹೆಲ್ಪ್ಫುಲ್ ಆಗುತ್ತೆ, ಯೂಸ್ಫುಲ್ ಆಗುತ್ತೆ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಇದೆಲ್ಲ ಕಾರ್ ಸೀಟರ್ ಅಂತ ಕರೀತಾರೆ ಸರ್. ಮಕ್ಕಳಿಗೆ ಇವಾಗ ತೊಡೆ ಮೇಲೆ ಎಷ್ಟೊತ್ತಂತ ಇಟ್ಕೊಳಕ್ಕಾಗತ್ತೆ, ಬಿದೋಗ್ಬಿಡುತ್ತಾರೆ, ತೊಡೆ ನಮಗೂ ನೋವು, ಕೈ ತೊಡೆ ಎಲ್ಲ ನೋವು ಬರ್ತಾ ಇರುತ್ತೆ. ಹಾಗಾಗಿ ಕಾರ್ ಸೀಟರ್ಸ್ನ ಯೂಸ್ ಮಾಡ್ಬೋದು ಸರ್.
ಕಾರ್ ಸೀಟರ್ಸ್ನ ನಾವು ದೊಡ್ಡವ್ರು ಹೇಗೆ ಕೂತ್ಕೋತೀವಿ ಅದೇ ತರ ಬೆಲ್ಟ್ಸ್ ಎಲ್ಲ ಇರುತ್ತೆ ಇದರಲ್ಲಿ.
ಅಂದರೆ ಕಾರಲ್ಲಿ ಹಾಕೊಳ್ಳೋದಕ್ಕದು?
ಕಾರಲ್ಲಿ ಯೂಸ್ ಮಾಡೋದಕ್ಕೆ ಸರ್.
ಹ್ಞೂ ಹೇಳಿ ಸರ್, ಇದೇನು ಇದು?
ಸರ್ ಇದು ಸ್ಟ್ರೋಲರ್ ಅಂತ ಕರೀತಾರೆ. ಹಾ, ಸ್ಟ್ರೋಲರ್ ಅಂತ.
ಸ್ಟ್ರೋಲರ್ ಅಂತನಾ?
ಇದು ತ್ರೀ ಮಂತ್ಸ್ ಬೇಬಿಯಿಂದ ಅಪ್ ಟು ಟೂ ಇಯರ್ಸ್ ತನಕ ಯೂಸ್ ಮಾಡ್ಬೋದು. ಹೇಗೆ ಯೂಸ್ ಮಾಡೋದು ಅಂತಂದ್ರೆ, ಇವಾಗ ಮಗುನ ಎಲ್ಲೋ ಶಾಪಿಂಗ್ ಹೋಗ್ತಾ ಇರ್ತಾರೆ ಅಥವಾ ಅಲ್ಲಿ ಟ್ರಾವೆಲಿಂಗ್ ಹೋಗ್ತಾ ಇರ್ತಾರೆ, ಮಗುನ ಎನಿ ಟೈಮ್ ಕೈಯಲ್ಲಿ ಇಟ್ಕೊಳಕ್ ಆಗಲ್ಲ. ಆವಾಗ ಮಗುನ ಫೇಸಿಂಗ್ ಮಾಡಿ ಇಲ್ಲಿ ಕೂರಿಸಿ ಮಾಮೂಲಿ ನಾವು ಹಿಂದ್ಗಡೆಯಿಂದ ತಳ್ಕೊಂಡು ಹೋಗ್ತಾ ಇರ್ಬೋದು. ಮಳೆಗಿಳೆ ಬಂದ್ರೆ ಈ ತರ ಕವರ್ ಮಾಡ್ಕೋಬಹುದು. ಇಲ್ಲಿ ಹಿಂದ್ಗಡೆ ನಮ್ಮ ಹತ್ರ ಇದಿರುತ್ತೆ, ನೋಡ್ಕೋಬಹುದು. ಇದು ಶಾಪಿಂಗ್ ಪರ್ಪಸ್ಗೆ ಯೂಸ್ ಮಾಡ್ತಾರೆ ಸರ್. ಇದೆಲ್ಲ ಬಾತ್ ಟಬ್ ಆಗಿರುತ್ತೆ ಸರ್. ಮಗುಗೆ ಸ್ನಾನ ಮಾಡಿಸ್ಬೇಕಾದ್ರೆ ಇವಾಗ ಒಬ್ಬೊಬ್ರು ಸಿಂಗಲ್ ಪೇರೆಂಟ್ಸ್ ಇರ್ತಾರೆ, ಮಕ್ಕಳು ಕೂರ್ಸಿ ಮಾಡ್ಸೋದಿಕ್ ಆಗಲ್ಲ.
ಹ್ಞೂ ಹ್ಞೂ
ಆವಾಗ ಇದ್ರ ಒಳಗಡೆ ಸುಮ್ಮನೆ ನೀರ್ ಹಾಕ್ಬಿಟ್ಟು ಕೂರ್ಸ್ಬಿಟ್ರೆ ಆಟೋಮೆಟಿಕಲಿ ಮಕ್ಕಳು ಸುಮ್ಮನೆ ಕೂತಿರ್ತಾರೆ. ಮಕ್ಕಳು ಸುಮ್ಮನೆ ಕೂತಿರ್ತಾರೆ. ಅವಾಗ ನಾವು ಆಟೋಮೆಟಿಕಲಿ ಸ್ನಾನ ಮಾಡಿಸ್ಕೊಂಡು ಈಸಿಯಾಗಿ ಕೇರ್ ಮಾಡ್ಕೊಂಡ್ ಬರ್ಬೋದು. ಇಲ್ಲಿ ಕೆಳಗಡೆ ಡ್ರೈನ್ ವಾಲ್ ಇರುತ್ತೆ, ಡ್ರೈನ್ ವಾಲ್ ತೆಗೆದ್ರೆ ಆಟೋಮೆಟಿಕಲಿ ನೀರೆಲ್ಲ ಈಚೆ ಬಂದ್ಬಿಡುತ್ತೆ. ನಮ್ ನಮ್ಮಲ್ಲಿ ಪ್ರತಿಯೊಂದು ಸೋಪ್ಸು, ಶಾಂಪೂಸು, ಬಾಡಿ ಲೋಷನ್ಸು ಎಲ್ಲ ಬ್ರ್ಯಾಂಡ್ ಸಿಗುತ್ತೆ ಸರ್.
ಸರ್ ಇಲ್ಲಿ ಇದು
ಆಲ್ಮೋಸ್ಟ್ ಅಲ್ಲೂ ಬೇಬಿಗ್ ಅಂತ ಒಂದು ಬ್ರ್ಯಾಂಡ್ ಸಿಗುತ್ತೆ, ಸಬಾಮಿಡ್ ಅಂತ ಬ್ರ್ಯಾಂಡ್ ಇದೆ, ಜೊತೆಗೆ ನಿಮಗೆ ಸೆಟಾಫಿಲ್ ಬ್ರ್ಯಾಂಡ್ ಇದೆ, ಟೆಡಿ ಬಾರ್ ಬ್ರ್ಯಾಂಡ್ ಇದೆ, ಫೈನ್ ಕಿಡ್ಸ್ ಅಂತ ಬೇಬಿಯಾಗ್ ಅವ್ರದ್ದೇ ಬ್ರ್ಯಾಂಡ್ ಇದೆ.
ಹ್ಞೂ
ಪ್ರತಿಯೊಂದು ಬ್ರ್ಯಾಂಡ್ ಸಿಗುತ್ತೆ. ಆ್ಯಕ್ಚುಲಿ ನಮ್ಮದು ಸೆಬಾಮೆಡ್ ಫಾಸ್ಟ್ ಮೂವಿಂಗ್ಸ್ ಇರುತ್ತೆ. ಸೆಬಾಮೆಡಲ್ಲಿ ತುಂಬ ರಿಸಲ್ಟ್ಸ್ ಇದೆ ಅಂತ ಜಾಸ್ತಿ ಜನ ಅದನ್ನು ಯೂಸ್ ಮಾಡ್ತಾರೆ. ಜೊತೆಗೆ ನಮ್ಮದೇ ಓನ್ ಬ್ರ್ಯಾಂಡ್ ಬೇಬಿಯಾಗ್ ಅಂತ ಇದೆ, ಅದು ಕೂಡ ಚೆನ್ನಾಗಿದೆ. ಅದು ಕೂಡ ರಿಸಲ್ಟ್ಸು ನಾವೇ ಸ್ಯಾಂಪಲ್ಸ್ ಕೊಟ್ಟು ಕಸ್ಟಮರ್ಸ್ಗೆ ಟೆಸ್ಟ್ ಮಾಡಿದ್ದೀವಿ. ಅದು five point five P H level ಇದಾಗಿರುತ್ತೆ, ಟೆಸ್ಟೆಡ್ ಆಗಿರುತ್ತೆ, ಅದು ಚೆನ್ನಾಗಿದೆ ಸರ್. ಆಮೇಲೆ ಇದೆಲ್ಲ ಟಾಯ್ಸು ಸರ್, ಸಾಫ್ಟ್ ಟಾಯ್ಸ್ ಬರುತ್ತೆ, ಗಿಫ್ಟಿಂಗ್ ಪರ್ಪಸ್ಗೆಲ್ಲ ತುಂಬ ಯೂಸ್ಫುಲ್ ಆಗುತ್ತೆ. ಇದೆಲ್ಲ ಕ್ರ್ಯಾಡಲ್ಸ್ ಸರ್. ನಮ್ಮ ಹತ್ರ ಕ್ರ್ಯಾಡಲ್ಸು, ವುಡನ್ ಕ್ರ್ಯಾಡಲ್ಸು ಇದೆ, ಜೊತೆಗೆ ಮಾಮೂಲಿ ಐರನ್ ಕ್ರ್ಯಾಡಲ್ಸು ಸಿಗುತ್ತೆ, ಅಂದರೆ ತೊಟ್ಲುಗಳು. ಇದೆಲ್ಲ remote operated cradle sir. Remote operated, ಮೂರು ಸ್ವಿಂಗ್ ಮೋಡ್ ಇರುತ್ತೆ. ಮೂರು ಸ್ವಿಂಗ್ ಮೋಡ್ ಅದೇ ಆಟೋಮೆಟಿಕ್ ಈ ಥರ ಸ್ವಿಂಗ್ ಆಗುತ್ತೆ. ಇದರಲ್ಲಿ ಮ್ಯೂಸಿಕ್ಸ್ ಎಲ್ಲ ಬರುತ್ತೆ ಮಕ್ಳಿಗೆ ಇದಾಗಬಾರ್ದಂತ. ಜೊತೆಗೆ ಇದು ಡೈನಿಂಗ್ ಚೇರ್ ಸರ್,
ಹ್ಞೂ ಹ್ಞೂ ಹ್ಞೂ
ಮಕ್ಳುಗಳಿಗೆ ಡೈನಿಂಗ್ ಚೇರ್ ಅಂತ, ಡೈನಿಂಗ್ ಚೇರ್ ಅಂತ ಕರೀತಾರೆ, I chair ಅಂತ ಕರೀತಾರೆ. ಮಗುಗೆ ಇವಾಗ ಒಂದು ಆರು ತಿಂಗಳು ಮಗು, ಅದಾದ್ಮೇಲೆ ನೀವು ಸಾಲಿಡ್ಸ್ನ ಸ್ಟಾರ್ಟ್ ಮಾಡ್ತೀರಾ, ಅಂದ್ರೆ ಅನ್ನ ಅದು ಇದೆಲ್ಲ ಊಟ ಸ್ಟಾರ್ಟ್ ಮಾಡ್ತೀರಾ, ಅದೆಲ್ಲ ಹಾಕಿ ಪ್ಲೇಟಲ್ಲಿ ಹಾಕಿ ಕೊಟ್ರೆ ಅವ್ರಾಗ ಅವರೇ ಕಲ್ತ್ಕೊಳ್ಳಿ ಅಂತ ಇದೆಲ್ಲ ಯೂಸ್ ಮಾಡ್ತಾರೆ ಸರ್.
ಸರ್, ಇದು ಫೀಡಿಂಗ್ ಆಕ್ಸೆಸರೀಸ್ ಸರ್. ನಮ್ಮಲ್ಲಿ ಮಗುಗೆ ಹಾಲು ಕುಡಿಯುವಂಥ ಫೀಡಿಂಗ್ ಬಾಟಲ್ ಸಿಗುತ್ತೆ. ಮತ್ತೆ ಸ್ಕೂಲ್ ಮಕ್ಳುಗಳಿಗೆ ಸ್ಕೂಲ್ ಬ್ಯಾಗ್ಸು, ಸ್ಕೂಲ್ ಬಾಟಲ್ಸ್ಗಳು, ಜೊತೆಗೆ ಫೀಡಿಂಗಲ್ಲಿ ಮಕ್ಕಳು, ತಾಯಂದಿರು ಮಕ್ಕಳಿಗೆ ಹಾಲು ಕುಡಿಸ್ಬೇಕಾದ್ರೆ ಫೀಡಿಂಗ್ ಕ್ಯಾರಿ ಮಾಡುವಂಥದ್ದು ಫೀಡಿಂಗ್ ಪಿಲ್ಲೋ ಅಂತ ಬರುತ್ತೆ. ಆ ಫೀಡಿಂಗ್ ಪಿಲ್ಲೋ ಸಿಗುತ್ತೆ. ಜೊತೆಗೆ ಪ್ಲೇ ಮ್ಯಾಟ್ ಸಿಗುತ್ತೆ ಮಕ್ಕಳು ಆಟ ಆಡುವಂಥದ್ದು. ಇದೆಲ್ಲ ಸರ್ ಬ್ರೆಸ್ಟ್ ಪಂಪ್ ಅಂತ ಕರೀತಾರೆ. ಇದರಲ್ಲಿ ಮ್ಯಾನ್ಯಲು ಸಿಗುತ್ತೆ ನಮ್ಮ ಹತ್ರ, electronic breast pump operated breast pump breast pump ಸಿಗುತ್ತೆ ಸರ್.
ಏನು ಏನು ಸರ್ ಅದ್ರದ್ದು ಏನು ಉಪಯೋಗ ಅದರಿಂದ?
ಇದು ಕೆಲವೊಂದು ಏನಂತಂದ್ರೆ ಬ್ರೆಸ್ಟ್ ಪಂಪ್ ಕೆಲವೊಂದು ಮಕ್ಕಳಿಗೆ ಹಾಲು ಸಕ್ ಮಾಡೋದಕ್ಕಾಗಲ್ಲ ಸರ್. ಹಾಲು ತಾಯಿ ಎದೆಲಿ ಕುಡಿಯೋದಕ್ಕಾಗಲ್ಲ. ಆ ಟೈಮಲ್ಲಿ ಏನಂತ ಹೇಳ್ತಾರೆ, ಮ್ಯಾನ್ಯಲ್ ಆಗಿ ಹಾಲನ್ನ ತಗೊಂಡು ಮಕ್ಕಳಿಗೆ ಫೀಡಿಂಗ್ ಮಾಡಿ ಅಂತ ಹೇಳ್ತಾರೆ. ಇವಾಗ seven months eight months baby premature ಆಗಿ ಹುಟ್ಟಿರ್ತಾರಲ್ಲ ಸರ್, ಆ ಟೈಮಲ್ಲಿ ಇದನ್ನ ಯೂಸ್ ಮಾಡ್ತಾರೆ ಸರ್. ಯಾಕೆಂದ್ರೆ ಮಕ್ಕಳುಗಳು ನಾವು ಎತ್ಕೊಳ್ಳೋದಕ್ಕೂ ಕಷ್ಟ ಆಗ್ತಾ ಇರುತ್ತಲ್ಲ, ಆ ಟೈಮಲ್ಲಿ ಈ ತರ ಬ್ರೆಸ್ಟ್ ಪಂಪ್ಸ್ನ ಯೂಸ್ ಮಾಡ್ತಾರೆ. ಇದರಲ್ಲಿ ನಮ್ಮ ಹತ್ರ ಎಲ್ಲಾ ತರನು ಸಿಗುತ್ತೆ ಸರ್. ಲೈಕ್ ಎಲ್ಲ ನಿಮಗೆ ಫುಡ್ ಗ್ರೇಡ್ ಮೆಟೀರಿಯಲ್ ಯೂಸ್ ಮಾಡಿರ್ತೀವಿ. ಜೊತೆಗೆ ಗ್ಲಾಸ್ ಅಲ್ಲೂ ಸಿಗುತ್ತೆ, ಜೊತೆಗೆ ಸ್ಟೀಲ್ ಅಲ್ಲೂ ಸಿಗುತ್ತೆ. ಇದೆಲ್ಲ ಮಕ್ಕಳಿಗೆ ಗಿಫ್ಟಿಂಗ್ ಪರ್ಪಸ್ಗೆ. ಇದೆಲ್ಲ ಕ್ಯಾರಿ ಬ್ಯಾಗ್ಸ್ ಅಂತ ಬರುತ್ತೆ ಸರ್. ಇದು ಕ್ಯಾರಿ ಬ್ಯಾಗ್ ಬರುತ್ತೆ. ಮಗುನ ಝೀರೋ ತ್ರೀ ಮಂತ್ಸ್ ಮಗು ಅಂತ ಫೈವ್ ಮಂತ್ಸ್ ಮಗುವಿಂದ ಅಪ್ ಟು ಟೂ ಇಯರ್ಸ್ ಮಗು ತನಕ, ಅಂದ್ರೆ fifteen to twenty K G ಮಗು ಆಗೋ ತನಕ ಮಗುನ ಕ್ಯಾರಿ ಮಾಡೋದಕ್ಕೆ ಕಷ್ಟ ಆಗತ್ತೆ ಅಂದ್ಬಿಟ್ಟು ಈ ತರ ಮುಂದೆ ಕೂರಿಸ್ಕೊಂಡು ಇದರಲ್ಲಿ ಫೈವ್ ಫೈವ್ ಪ್ಲಸ್ ಸೀಟ್ ಬರುತ್ತೆ. ಮುಂದೆ, ಹಿಂದೆ, ಬ್ಯಾಕ್ ಸೈಡು ಆ ಥರ ಎಲ್ಲ ಕ್ಯಾರಿ ಮಾಡ್ಬೋದು ಸರ್.
ಸರ್, ನಿಮ್ಮ ಒಂದು ಫಸ್ಟ್ ಕ್ರೈ ಶಾಪ್ನ ಒಂದು ಎಲ್ಲ ಪರಿಚಯ ಮಾಡಿಸಿದ್ರಿ, ನನಗೂ ಒಂದು ನೋಡಿ ಆ, ಒಂದು ಖುಷಿ ಆಯಿತು. ನಮ್ಮ ತಾಲೂಕಲ್ಲಿ ಒಂದು ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಅಂಗಡಿ ಇದೆ ಅಂತ ನನಗೂ ಒಂದು ಖುಷಿ ಆಯಿತು ಸರ್. ಆ, ನಮ್ಮ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಒಟ್ಟಾರೆ ಎಷ್ಟು ಆ, ಒಂದು ಬ್ರಾಂಚಸ್ಗಳಿವೆ ಸರ್ ನಿಮ್ಮ ಒಂದು ಫಸ್ಟ್ ಕ್ರೈ?
ಸರ್, ನಮ್ಮದು ಫಸ್ಟ್ ಕ್ರೈ ಬಂದು ತೌಸಂಡ್ ಫೈವ್ ಹಂಡ್ರೆಡ್ ಪ್ಲಸ್ ಇದೆ. ಜೊತೆಗೆ ಲಾಸ್ಟ್ ಇಯರ್ ನಮಗೆ two thousand twenty three twenty ಫೋರಲ್ಲಿ ನಮ್ದು I P O ಆಯಿತು. ಆವಾಗ ನಮ್ಮದು ದುಬೈಯಲ್ಲಿ ಎಕ್ಸ್ಪೆನ್ಷನ್ ಆಗ್ತಾ ಇದೆ ಸರ್. ಒಂದು two to three stores open ಆಗಿದೆ. ಅದೆಲ್ಲ four thousand five thousand square feet ಇರುವಂಥ two to three stores open ಆಗಿದೆ. ಆ, ಇವಾಗ ಫಸ್ಟ್ ಆಫ್ ಆಲ್ ಸರ್, ಒಂದು ಪ್ರೌಡ್ ಏನಾಗಬೇಕಂತ ಅಂದ್ರೆ, ನಮ್ಮ ಮಳವಳ್ಳಿ ಜನತೆಗೆ ಒಂದು ಪ್ರೌಡ್ ವಿಷಯ ಏನಂತಂದ್ರೆ, ನಮ್ಮ ಕರ್ನಾಟಕ ಜೊತೆಗೆ ನಮ್ಮ ಇಂಡಿಯಾದಲ್ಲಿ ಫಸ್ಟು ಟೈರ್ ತ್ರೀ ಸಿಟಿಲಿ ಫಸ್ಟ್ ಕ್ರೈ ಓಪನ್ ಆಗಿರೋದು ನಮ್ಮದೇ ಸರ್. ಅದೊಂದು ಪ್ರೌಡ್ ಇದೆ ಸರ್.
ಓಕೆ ಸರ್, ಓಕೆ. ನಿಮ್ಮ ಮಾತಾಡಿಸಿ ಒಂದು ನನಗೂ ಒಂದು ಖುಷಿ ಆಯಿತು. ಧನ್ಯವಾದ. Okay sir, thank you sir, thank you.
Thank you sir, thanks.